ಗೈಸ್, ಇವರು ಎಲ್ಗೋ ಕರ್ಕೊಂಬರ್ತಾರೆ ಅಂತ ಅನ್ಕೊಂಡೆ, ನೋಡಿದ್ರೆ ಆದಿಚುಂಚನಗಿರಿ ಕರ್ಕೊಂಬಂದವ್ರು ಗೈಸ್. ಇವತ್ತು ಪೌರ್ಣಮಿ ಪ್ರಯುಕ್ತ Giri pradakshine ಇರುತ್ತಂತೆ, ಅದಕ್ಕೋಸ್ಕರ ನನ್ನ ಆದಿಚುಂಚನಗಿರಿ ಕರ್ಕೊಂಬಂದವ್ರೆ. ಅವ್ರ ಟೈಮು ವೇಸ್ಟ್ ಮಾಡಿ ನನಗೋಸ್ಕರ ಒಂದು ಕಂಟೆಂಟ್ ಕ್ರಿಯೇಟ್ ಮಾಡಿಕೊಡ್ತಾವ್ರೆ.
ಅವರು ದೊಡ್ಡ ಇವ್ರ ಫಾಲೋವರು.
ನೋಡೋಣ. ಈ ಭೈರವ, ಕಾಲ ಭೈರವನ್ಗೆ ವಾಹನ ಬಂದ್ಬಿಟ್ಟು ನಾಯಿಗಳಂತೆ. ಶ್ವಾನ ಪ್ರಿಯರಿಗೆ ಬೇಜಾರು ಮಾಡಬಾರ್ದು. ನೋಡಿ ಗಾಯ್ಸ್, ಆ ಶ್ವಾನಗಳು ಬರ್ತೈತೆ, ಭೈರವನ ವಾಹನಗಳು. ಗೈಸ್, ಹೆಂಗೈತೆ ನೋಡಿ, ಲಿಟ್ರಲಿ ಸೂಪರ್ ಆಗೈತೆ. ಗೈಸ್, ರ್ಯಾಟ್ ವೀಲರ್ ಅನ್ಸುತ್ತೆ, ಸರಿಯಾಗೈತೆ. ಯಾವುದು ಲ್ಯಾಬ್ ರೀಡರಾ? ಲ್ಯಾಬ್ ಇಲ್ಲ, ರ್ಯಾಟ್ ವೀಲರ್ ಇದ್ದಂಗೈತೆ.
ರ್ಯಾಟ್ ವೀಲರ್ ಇನ್ನ ದೊಡ್ಡದು.
ರ್ಯಾಟ್ ವೀಲರ್ ಅಲ್ಲ ಗೈಸ್, ಗ್ರೇಡ್ ಅನ್ನಂತೆ. ನಮ್ಗೆ ನಾಯಿ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ ಗೈಸ್,
ಕೇಳಿದ್ರೆ ಮಾತ್ರ ಇನ್ಫಾರ್ಮೇಶನ್ ಕೊಡಬೇಕು.
ನಾವು ಸಾಕಲ್ಲ ನಮ್ಮ ಮನೇಲಿ, ಅದಕ್ಕೋಸ್ಕರ ತಪ್ಪಾಗಿ ಹೇಳ್ಬಿಟ್ಟೆ, ಕ್ಷಮೆ ಇರಲಿ. ಇವಾಗ ಹೋಗ್ತಾ ಇದೀವಿ ದೇವಸ್ಥಾನದ ಒಳಗಡೆ. ನೋಡಿ ಯಾವ ತರ ಇದೆ ಓಪನಿಂಗ್. ನಾವು ಹೋಗ್ತಾ ಇರೋ ದಾರಿ. ವಾಚ್ಮ್ಯಾನ್ ಅಣ್ಣ, ಊಟ ಮಾಡಿದ್ರ? ಆಯ್ತಣ್ಣ. ಗೈಸ್, ಇನ್ನು ಸ್ವಲ್ಪ ಹೊತ್ರಲ್ಲೇ Giri pradakshine ಸ್ಟಾರ್ಟ್ ಆಗುತ್ತೆ. ಅದು ಯಾವ ರೀತಿ ನಡೆಯುತ್ತೆ ಅನ್ನೋದು ತೋರಿಸ್ತೀನಿ. ಮೇ ಬಿ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು ಗೈಸ್. ಸ್ವಾಮೀಜಿದು ಇವಾಗ ಒಡೆದು, ಮೊದಲು ನಾನು ಬಂದಾಗ ಚಿಕ್ಕದಿತ್ತು, ಇವಾಗ ದೊಡ್ಡದು ಮಾಡ್ತಾವ್ರೆ ಗೈಸ್, ಕಂಪ್ಲೀಟಾಗಿ ದೊಡ್ಡದು. ದೇವಸ್ಥಾನಕ್ಕೆ ಬಂದು ನಾನು ಒಂದು 10 ವರ್ಷ ಆಗಿರ್ಬೋದು ಈ ದೇವಸ್ಥಾನಕ್ಕೆ ಬಂದು. ಫಸ್ಟ್ ಟೈಮ್ ನಾನೇ ಬರ್ತಾ ಇರೋದು. ಎಕ್ಸ್ಪೀರಿಯನ್ಸ್ ಚೆನ್ನಾಗೈತೆ. ಏನಾದರೂ ಬಂದರೆ ಮೊದಲು ಈ ಸೈಡಿಂದ ಬರ್ತಾಯಿದ್ರಿ ಮೆಟ್ಲು ಹತ್ಕೊಂಡು. ಇವಾಗ ಕಾರ್ ಗೀರು ಏನೋ ಬಂದರೆ ಈ ಸೈಡಿಂದ ಬರುತ್ತೆ. ಮ್ಯಾಲಕ್ಕೆ ಬಿಡಲ್ಲ, ಆದರೆ ಇವತ್ತು Giri pradakshine ಇದೆ, ಆ ಕಾರಣದಿಂದ. ಗೈಸ್, ಇಲ್ಲಿ ನೋಡ್ರಿ ಯಾವ ಥರ ಐತೆ. ಇಲ್ಲಿ ಕುಂತ್ಕೊಳ್ಳೋಕೆಲ್ಲ ಜಾಗ ಮಾಡ್ಬಿಟ್ಟವ್ರೆ. ಅಲ್ಲಾರ ಫಾರಿನರ್ಸ್ ಬೇರೆ ಬಂದವ್ರೆ ಗೈಸ್.
ಹೇಳ್ತೀನಮ್ಮೆ, ನಿನ್ನ ಮಗನ್ನ ಅಡ್ಡಡ್ಡ ಸೀಳ್ಬಿಡ್ತೀನಿ.
ಯಾವ ಥರ ಐತೆ ಇಲ್ಲಿ ಕುಂತ್ಕೊಳ್ಳೋಕೆಲ್ಲ ಜಾಗ ಮಾಡ್ಬಿಟ್ಟವ್ರೆ. ಅಲ್ಲಾರ ಫಾರಿನರ್ಸ್ ಬೇರೆ ಬಂದವ್ರೆ ಗೈಸ್. ಈ ರೀತಿ ನೋಡುವ ನೀವು ಯಾರ್ಯಾರು ಚಿಂಚಂಗಿರಿನ ನೋಡಿಲ್ಲ, ಆದಿ ಚಿಂಚಂಗಿರಿನ ನೋಡ್ಕೊಂಬಿಡಿ. ಸುಮಾರು ವರ್ಷನೇ ಆಗಿದ್ದು ಗೈಸ್ ನಾನೇ ಬಂದು ಈ ಕಡೆ. ಇಲ್ಲಿ ಬಂದು ಕಾಲು ತೊಳ್ಕೊಂಡು ದೇವಸ್ಥಾನದ ಒಳಗಡೆ ಹೋಗೋಣ ಇವಾಗ. ಆಹಾ ಹಾ, ಇಲ್ಲಿ ಬಂದರೆ ಬೇರೆ ವೈಬೇ ಐತೆ, ಏನೋ ಒಂಥರ ಖುಷಿ ಆಗುತ್ತೆ.
ಕಾಲು ತೊಳೆಯೋದು ನೋಡಿ ಜಾಗ ಯಾವ ಥರ ಐತೆ ತೋರಿಸ್ತೀನಿ ನಿಮಗೆ ಗೈಸ್. ಇಲ್ಲಿ ನೋಡ್ರಿ, ಬಾ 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 ಗೈಸ್. ಇಲ್ಲಿ ಹುಡುಗರು ಹಾಸ್ಟ್ಲು ನೋಡ್ಬೋದು. ಅಲ್ಲಿ ಮತ್ತೆ ಎಲ್ಲಿ ಮತ್ತೆ
ಹಾಸ್ಟೆಲ್ ಅಲ್ಲ ಅದು. ಅದು ಅತಿಥಿ ಗೃಹ. ಹಾಸ್ಟೆಲ್ ಅಲ್ಲ ಅದು. ಅದು ಅತಿಥಿ ಗೃಹ.
ಅತಿಥಿ ಗೃಹ, ಸಾರಿ ಸಾರಿ, ಬ್ಯಾಡ್ ಇನ್ಫಾರ್ಮೇಶನ್.
ಇರೋದು.
ಅಲ್ಲಿ ಹಿಂದೆ ಇದೆ, ಅಲ್ಲಿ ಸ್ಕೂಲ್ ಇದೆ.
ಅದು ಅಲ್ಲಿ ಸ್ಕೂಲ್
ಫುಲ್ ಎಲ್ಲ ನೋಡ್ಬೋದು ನೀವು, ಏನು ಸಖತ್ತಾಗಿ ಕಾಣಿಸ್ತೈತೆ. ಸ್ವಲ್ಪ ತಪ್ಪು ತಪ್ಪು ಕೊಟ್ರೆ ಕ್ಷಮಿಸ್ಬಿಡಿ
ಸರ್, ಟಾಪ್ ಹಂಗಲ್ಲ ಹೋಗ್ಲಾ? ನನ್ನ ಮಗನೇ, ಒಂದ್ ಮ್ಯಾಗಜಿನಲ್ಲಿ ಮಿಸ್ ಆದ್ರೂ ಸಾಯ್ಸಾಕ್ಬಿಡ್ತೀನಿ.
ಗೈಸ್. ನೋಡ್ರಿ, ಹಾ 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 ಹಾ, ತಂಪು ತಂಪು ಕೂಲ್ ಕೂಲ್ ಪ್ಲೇಸಿಗೆ ಬಂದಿದ್ದೀವಿ ಇವತ್ತು ದೇವಸ್ಥಾನಕ್ಕೆ. ಬನ್ನಿ, ಫಸ್ಟ್ ದೇವ್ರ ದರ್ಶನ ಮಾಡೋಣ ಒಳಗಡೆ ಹೋಗಿ. ಒಳಗಡೆ ಫೋನ್ ಬಿಡ್ತಾರೋ ಇಲ್ವೋ ಗೊತ್ತಿಲ್ಲ, ಬಿಟ್ರೆ ವಿಡಿಯೋ ಮಾಡೋಣ, ಇಲ್ಲಾಂದ್ರೆ ಜೋಬ ಮಾಡಿಕೊಂಡು ಎಕ್ಸ್ಪ್ಲೈನ್ ಮಾಡಿದ್ರಾಯ್ತು.
ಪೊಲೀಸ್ ಸ್ಟೇಷನ್ಗೆ ಹೋಗೋ ಐಡಿಯಾವಾ?
ಆ ಮೇಲ್ಗಡೆ ಬೆಟ್ಟದ ಮೇಲೆ ಹತ್ತಿರೋರು ಕಾಣಿಸ್ತೈತಾ? ಆ ಎಕ್ಸ್ಪೆಕ್ಟೇಷನ್ ಮಾತ್ರ ಇಕ್ಕೊಂಬಿಡಿ, ಹತ್ತೋದು ಸ್ವಲ್ಪ ಕಷ್ಟನೇ. ಆ ಮೇಲ್ಗಡೆ ಕಾಣಿಸ್ತೈತೆ ನೋಡಿ, ಇನ್ನೊಂದು ಪಾಯಿಂಟ್ ಅದು. ಅಲ್ಲಿಗೆಲ್ಲ ಹೋಗೋ ಡೌಟು, ನಮ್ಮ ಕೈಲೂ ಆಗಲ್ಲ.
ಈಗ ಹೇಳ್ಕೊಂಡೆ ಎಲ್ಲ ಹೆಂಗಸ್ರು ಆಟ ಆಡಿಸ್ತಿದ್ದಪ್ಪ ಅವನು.
ನಾವು ಬಂದಿರೋದು 6 ಗಂಟೆ. ಹಂಗ ಮನೇಲಿ ನೆಮ್ಮದಿರೋ ಮನ್ಗಿರೋರ್ನ ಕರ್ಕೊಂಬಂದು ಕಿಟ್ನ ಮಾಡ್ಕೊಂಬಂದು ಈ ದೇವಸ್ಥಾನ ಕರ್ಕೊಂಬಂದವ್ರೆ. ಏನ್ ಸಖತ್ತಾಗೈತೆ ನೋಡಿ ಗೈಸ್, ಒಂದೇ ಒಂದ್ ತವು ಕಸ ಇಲ್ಲ, ಕ್ಲೀನ್ ಮೇಂಟೈನ್ ಮಾಡವ್ರೆ, ಸೂಪರ್. ಬನ್ನಿ ನೀವು ಯಾವಾಗ ಒಂದ್ಸಲ ಫ್ರೀ ಆಗಿದ್ದಾಗ. ಹಾ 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 ಹಾ, ಇಂಥ ದೇವಸ್ಥಾನ ನೋಡಿ ಗೈಸ್, ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಇಲ್ಲಿ ವರ್ಷಕ್ಕೊಂದ್ಸಲ ತೇರು ನಡೆಯುತ್ತೆ, ಸೂಪರ್ ಆಗಿ ಮಾಡ್ತಾರೆ. ಅವಾಗ ಜನನೋ ಜನ. ಹಿಂಗಾಸಿಂದ ಮೇಲ್ಕ್ ಹೋದ್ರೆ ನೀವು ಬೆಟ್ಟ ಹತ್ಬೋದು ಫುಲ್ ಮೇಲ್ಗಡೆ. ಇವಾಗ ಒಳಗಡೆ ಹೋಗೋಣ, ದೇವಸ್ಥಾನದ ಒಳಗಡೆ. ಇನ್ನು ಎಲ್ಲ ವೆಯ್ಟಿಂಗ್ ಅಲ್ಲ ಅವ್ರೆ, ನಾವು ಇಲ್ಲೇ ಆಚೆ ಕುಂತಿರ್ತೀವಿ, ಆಮೇಲೆ ಹೋಗೋಣ ಒಳಗಡೆ. ಮೋಹನ, ಏನಾದ್ರು ಹೇಳ್ತೀರಾ?
ಏನ್ ಹೇಳೋದಿಲ್ಲ, ಸ್ವಲ್ಪ ಹೊತ್ತು ಓಪನ್ ಆಗುತ್ತೆ ದೇವಸ್ಥಾನ. ಬೆಟ್ಟ ಸುತ್ತಾಕ್ಬೇಕು, ರೆಡಿ ಇರು.
ಒಂದ್ ರೌಂಡು ಬೆಟ್ಟನ ಸುತ್ಕೊಂಡ್ ಬರ್ಬೇಕು, ಅದೇ Giri pradakshine ಅಂದ್ರೆ. ನಾವು ರೆಡಿ ಇದೀವಿ ಗೈಸ್. ಭೈರವನ ವಾಹನಗಳು, ಶ್ವಾನಗಳು ರೆಡಿ ಐತೆ. ಇನ್ನೇನು ಒಂದ್ ರೌಂಡು ಸುತ್ತಾಕೋದಷ್ಟೇ ಬ್ಯಾಲೆನ್ಸ್. ಇಲ್ಲಿ ಹೋಗಿ ಇವಾಗ ಕುತ್ಕೊಂಬೋದು, ಕುಂತ್ಕೊಳ್ಳೋಣ ಸ್ವಲ್ಪ ಹೊತ್ತು. ಇನ್ನೂ ದೇವ್ರ ಸ್ಥಾನ ಓಪನ್ ಮಾಡಿಲ್ಲ, ಓಪನ್ ಆಯ್ತಿದ್ದಂಗೆ Giri pradakshine.
ಗೈಸ್ ನೋಡಿ, ನಮ್ಮ ಹರ್ಷಿ ನಾಯಿನ ಎಷ್ಟು ಇಷ್ಟಪಡ್ತಾವನೆ. ಸ್ವಾನ ಭೈರವನ ವಾಹನ ಎರಡು ಮನಿಕೊಂಬಿಟ್ಟವೆ ಪಾಪ.
ಆಯ್ತು, ಆಮೇಲೆ?
ಖುಷಿ ಆಯಿತು ದೇವಸ್ಥಾನ ಕರ್ಕೊಂಬಂದಿದ್ದು. ಮನೇಲಿದ್ರೆ ಈ ಥರದ್ದೊಂದು ಅಪರ್ಚುನಿಟಿ ಸಿಗ್ತಾ ಇರಲಿಲ್ಲ ನನಗೆ. ಈ ದೇವಸ್ಥಾನ ನಿಮ್ಗೆ ಒಂದು ಹೇಳ್ತೀನಿ ಗೈಸ್, ದೇವಸ್ಥಾನಕ್ಕೆ ಬರೋದು ದೇವ್ರನ್ನ ನಿಶ್ಚಯ. ದೇವ್ರು ಕರ್ಸ್ಕೊಂಡ್ರೆ ಮಾತ್ರ ಬರ್ತೀರಾ, ಇಲ್ಲಾಂದ್ರೆ ಬರಲ್ಲ. ಬಂದರೂ ಅವ್ನು ನಿಮ್ಗೆ ದರ್ಶನ ಕೊಡಲ್ಲ, ಇದು ಫಿಕ್ಸ್ ಇದು. ಅವ್ನು ಬಂದು ನಿಮ್ಗೆ ದರ್ಶನ ಕೊಡ್ತಾವ್ರೆ ಅಂದರೆ ಅದು ನೀವು ಮಾಡಿರೋ ಪುಣ್ಯದಿಂದ ಮಾತ್ರನೇ ಸಾಧ್ಯ. ಇಲ್ಲ ದೇವ್ರು ನಿಮ್ಗೇನೋ ಹೇಳಕ್ಕೆ ಟ್ರೈ ಮಾಡ್ತಾವನೆ ಅಂತ.
Please respect our culture, respect you.
Ready ರೀ. ಹರ್ಷಿನ್ ಮಾತಾಡ್ಸೋಣ ಗೈಸ್. ಅವ್ನು ಯಾಕೋ ಮಾತಾಡೋದೇ ಇಲ್ಲ ಅಂದಾನೆ. ಮಾತಾಡೋದೇ ಹರ್ಷಿ, ಇವೆ ನಿಮ್ಮ ಮನೆ ದೇವರು. ಆಂಟಿ ಎಲ್ಲ ಕೇಳ್ತಾ ಇರ್ತಾರೆ ಗೈಸ್, ಅವನಿಗೆ ಈ ವರ್ಷ ಮದುವೆ ಮಾಡ್ಬೇಕಣಪ್ಪ, ನೀವೇ ಹೇಳಿ ಅಂತ. ಏನಾದ್ರೂ ಹೇಳಿ ಗೈಸ್.
ತಿಂಗ್ಳಿಗೊಂದ್ಸಲಿ, 2 ತಿಂಗ್ಳಿಗೊಂದ್ಸಲಿ ಬರ್ತೀನಿ.
ಗೈಸ್, ಇವ್ರ ಮನೆ ದೇವ್ರಿದು, ಒಂದು ತಿಂಗ್ಳಿಗೆ ಒಂದ್ಸಲ ಬರ್ತಾ ಇರ್ತಾರೆ ಗೈಸ್. ಮೇಲ್ಗಡೆ ಗಂಗಾಧರೇಶ್ವರ ಸ್ವಾಮಿ ಟೆಂಪಲ್ ಐತೆ, ಅಲ್ಲೇ ಮೇಲ್ಗಡೆನೇ ಇರೋದು. ಇವಾಗ ಇಲ್ಲಿ ಸ್ಪೆಷಲ್ ಪೂಜೆ ನಡಿಬೇಕು, ಅದಕ್ಕೆ ವೆಯ್ಟಿಂಗ್ ಮಾಡ್ತಾ ಇದ್ದೀವಿ. ನಾವು ಮೇಯ್ನಾಗಿ ಬಂದಿರೋ ಉದ್ದೇಶನೇ Giri pradakshine, ಅದಕ್ಕೆ ಬಂದಿರೋದು.
ಇಲ್ಲಿ ನೋಡಿ, ಮುಂದೆ ಶ್ವಾನ ಇದೆ, ವಾಹನ. ಅಲ್ಲಿ ಒಳಗಡೆ ದೇವ್ರನ್ನ ನೋಡ್ಬೋದು. ದೇವ್ರದ್ದು ಫೋಟೋ ತೆಗಿಯಂಗಿಲ್ಲ, ನೋಡ್ಕೊಳ್ಳಿ, ಕೈ ಮುಕ್ಕಳಿ ಗೈಸ್. ತಂದೆ ಏನಪ್ಪ ಕಾಪಾಡಪ್ಪ. ಏನು ಸಖತ್ತಾಗಿ ಅಲಂಕಾರ ಮಾಡೋರು ನೋಡಿ, ಖುಷಿ ಆಯಿತು ಅನ್ಕೊತೀನಿ.
ಗೈಸ್ ನೋಡ್ಬೋದು ಇವಾಗ ಫೈನಲಿ ಎಲ್ಲ ರೆಡಿ ಆಗಿದೆ, ಇನ್ನೇನು ಹೊರಡ್ಬೇಕಷ್ಟೇ. ಈ ಕಡೆನೂ ನೋಡ್ಬೋದು, ಈ ಕಡೆನೂ ರೆಡಿ ಆಗಿದೆ, ಇನ್ನೇನು ಹೊರಡಬೇಕು. ಬನ್ನಿ ಇವಾಗ ಹೊರಡೋಣ. ಗೈಸ್ ಇವ್ರು ಇಲ್ಲೇ ಅವ್ರೆ. ಈ ಕಡೆ ನೋಡ್ಬೋದು ನೀವು, ಮಕ್ಕಳೆಲ್ಲ ಕುಂತವ್ರೆ. ಈ ಕಡೆ ಮಕ್ಕಳೆಲ್ಲ ಬರ್ತಾರೆ ಇವತ್ತು ನಮ್ ಜೊತೆ. ಇದು ತಿಂಗ್ಳಿಗೆ ಒಂದ್ಸಲ ನಡೆಯೋದು. ತಿಂಗಳಿಗೆ ಒಂದ್ಸಲ ನಡೆದ್ರು ಸೂಪರ್ ಆಗಿ ಅದ್ದೂರಿಯಾಗಿ ನಡೆಯುತ್ತೆ. ನನ್ನ ಫ್ರೆಂಡ್ ಇಲ್ಲಿ ಯಾವಾಗ್ಲೂ ಬರ್ತಾನೆ, ಹರ್ಷಿತ್. ಫಸ್ಟ್ ಟೈಮ್ ಬರಕ್ ಅವಕಾಶ ಸಿಕ್ಕಿದ್ದು ನನ್ಗೊಂದು ಅದೃಷ್ಟ ಗುರು. ಈ ದಿನ ನಾನು ಮಿಸ್ ಮಾಡ್ಕೊಂತ ಇದ್ದೆ. ಫೈನಲಿ Giri pradakshine ಸ್ಟಾರ್ಟ್ ಆಗೈತೆ. ಇವಾಗ ನಾವು ದೇವ್ರಿಂದ ಹೋಗೋಣ, ಚೆನ್ನಾಗಿರುತ್ತೆ. ಇಡೀ ಗಿರಿ ಫುಲ್ಲು ಒಂದು ರೌಂಡ್ ಪ್ರದಕ್ಷಿಣೆ ಹಾಕ್ಬೇಕು. ನೋಡಕ್ಕೆ ಎರಡು ಕಣ್ಣು ಸಾಲದು ಗೈಸ್, ಏನ್ ಸಖತ್ತಾಗಿ ಕಾಣಿಸ್ತೈತೆ. ಇವಾಗ ಬನ್ನಿ ನಾವು ಹಿಂದೆ ಹೋಗೋಣ. ಗೈಸ್ ನೋಡ್ಬೋದು ಇವಾಗ Giri pradakshine ಮಾಡ್ತಾ ಇದೀವಿ. ಏನ್ ಹೇಳ್ತೀಯ?
ಏನು ಖುಷಿ ಆಗ್ತಾ ಇದೆ ಫಸ್ಟ್ ಟೈಮ್, ಖುಷಿ ಆಗ್ತಾ ಇದೆ ಫಸ್ಟ್ ಟೈಮ್.
ನನ್ನ ಫ್ರೆಂಡ್ ಇಲ್ಲಿ ಯಾವಾಗ್ಲೂ ಬರ್ತಾನೆ ಹರ್ಷಿತ್. ನನ್ನ ಫ್ರೆಂಡ್ ಇಲ್ಲಿ ಯಾವಾಗ್ಲೂ ಬರ್ತಾನೆ ಹರ್ಷಿತ್.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು. ಬಂದು ಬಂದು ನಮಸ್ಕಾರ.
ಫಸ್ಟ್ ಟೈಮ್ ಅಲ್ವೇ ನಾವು ನೋಡೋಣ.
ಗೈಸ್ ನಾನು ಫಸ್ಟ್ ಟೈಮು ನೋಡೋಣ, ಸಕ್ಕತ್ತಾಗೈತೆ ವೈಬು. ಎಲ್ಲ ಸ್ವಾಮೀಜಿಗಳೆಲ್ಲ ಹೋಯ್ತವ್ರೆ ಮುಂದೆ, ನಾವು ಅವ್ರ ಹಿಂದೆ ನಡ್ಕೊಂಡು ನಡ್ಕೊಂಡು ನಡ್ಕೊಂಡು. ಇವತ್ತು ನಿರ್ಮಲಾನಂದ ಸ್ವಾಮೀಜಿಗಳಿಲ್ಲ, ಅವರು ಬಂದಿಲ್ಲ. ನೋಡೋಣ ಇವಾಗ ಫುಲ್ಲು ಏನ್ ಮಾಡೋದು ಅಂದ್ರೆ ಒಂದು ಬೆಟ್ಟ ಫುಲ್ಲು ಪ್ರದಕ್ಷಿಣೆ ಹಾಕೊಂಡ್ ಬರ್ಬೇಕು. ಹೋಗ್ತಾ ಇದೀವಿ, ಬನ್ನಿ ಹೊರಡೋಣ. ಗೈಸ್ ನೋಡಿ ಅಲ್ಲೋಯ್ತೈತೆ, ನಾವು ಸ್ವಲ್ಪ ಲೇಟಾಗಿ, ಸ್ವಲ್ಪ ಲೇಟ್ ಆಯ್ತು, ಸ್ವಲ್ಪ ಹಿಂದೆ ನಿಧಾನಕ್ಕೆ ನಡ್ಕೊಂಡು ಹೋಗ್ತಾ ಇದೀವಿ. ನೋಡಿ ಮೋಹನ ಇಲ್ಲಿ ಹೋಯ್ತಾವನೆ, ಹರ್ಷಿ ಅಲ್ಲಿ ಬರ್ತಾವನೆ, ನಮ್ ಹಿಂದೆ ಇನ್ನೂ ಬೇಕಾದಷ್ಟು ಜನ ಬರ್ತಾವ್ರ ಗೈಸ್.
ನಿಧಾನಕ್ಕೆ ಅಂತೇನಿಲ್ಲ, ನೀನ್ ಸ್ವಲ್ಪ ನಿಧಾನ, ನಿನ್ಗೋಸ್ಕರ ಆರಾಮಾಗಿ ಹೋಗ್ತಾ ಇರೋದು ಅಷ್ಟೇ.
ಹಾ, ನನ್ಗೋಸ್ಕರ ಆರಾಮಾಗಿ ಬರ್ತಾವ್ರ ಗೈಸ್. ಕಂಪ್ಲೀಟ್ ಮಾಡ್ಲಿ, ಆಮೇಲೆ ಹೇಳ್ತೀನಿ.
ಇವ ಯಾರೇ? ಇವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ಇವಾಗ ಏನು ಮಾತಾಡಕ್ಕಾಗಲ್ಲ, ಒಬ್ನೇ ಇರ್ತೀನಿ ಆಮೇಲೆ, ಅದಕ್ಕೆ. ಹೋಗೋಣ ಗೈಸ್, ಹೋಗೋಣ, ಮುಂದೆ ಹೋಗೋಣ. ತಂದೆ ಕಾಲಭೈರವೇಶ್ವರ ಅನ್ಕೊಂಡು. ಇಲ್ಲಿ ನೋಡ್ರಿ, ಯಾರೋ ಗಿರಿ ಪ್ರದಕ್ಷಿಣೆಗೆ ಕಾರಲ್ಲೇ ಬಂದ್ಬಿಟ್ಟವ್ರೆ.
ಹಿಂದೆ ಹಿಂಗ್ ನಡ್ಕೊಂಡ್ ಬರ್ತಾ ಇರ್ತಾರೆ, ಫುಲ್ ಏಕ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಹಾ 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 ಹಾ. ಒಂದು ಸಖತ್ ವೈಬ್ ಇದು. ಕಾಣಿಸ್ತಾ ಇಲ್ಲ ತಾನೇ? ಹೋಗೋಣ ಹೋಗೋಣ ಹಂಗೆ. ಗೈಸ್ ನೋಡಿ, ಫೈನಲ್ ಆಗಿ ಒಂದು ಎಷ್ಟು ನಿಮಿಷ ನಡೆದಿದ್ದೀವಿ?
ಫೈನಲ್ ಇಲ್ಲ ಇನ್ನ ಮಚ್ಚ. ಆಯ್ತು.
ಒಂದು 25 ನಿಮಿಷ, ಒಂದು 20 ನಿಮಿಷ ನಡೆದಿದ್ದೀವಿ ಗೈಸ್ ಅಷ್ಟೇ.
ಏ ಇನ್ನ
ಹತ್ತತ್ರ ಬಂದಿದ್ದೀವಿ. ಇನ್ನು ನೋಡ್ಬೋದು, ಇದು ಬಾಯ್ಸ್ ಹಾಸ್ಟ್ಲು.
20 ನಿಮಿಷನೂ ಇಲ್ಲ ಮಚ್ಚ, ಇನ್ನ ಕಮ್ಮಿನೇ ಸ್ವಲ್ಪ.
ಒಂದ್ 20 ನಿಮಿಷನೇ ಇಲ್ಲ ಗೈಸ್. ನೀವು ಮಾತಾಡ್ಕೊಂಡು ಟೀಮ್ ಜೊತೆ ಏನಾರ ಇತ್ತು ಅಂದ್ರೆ ನೀವು ಆರಾಮ್ಸೆ ನಡೆದ್ಬಿಡ್ಬೋದು, ಈಸಿ ನಡೆದ್ಬಿಡ್ಬೋದು.
ಬೇಗ ಹೋಗು. ಬಾಯ್ಸ್ ಹಾಸ್ಟೆಲ್ ಎಲ್ಲ ಹಾಸ್ಟೆಲ್.
Giri pradakshine ಹರ್ಷಿತ್ ಕರ್ಕೊಂಬಂದಿರೋದ್ರಿಂದ ಇವತ್ತು ನಡೀತಾ ಇದೀವಿ ಗೈಸ್. ಮೋಹನ್ ಅವರು, ಮೋಹನ್ ಅಂಡ್ ಹರ್ಷಿತ್ ಇವತ್ತೇನ ನಾನು ಪುಣ್ಯ ಮಾಡಿದೆ ಅನ್ಕೊಂತೀನಿ ಈ ದಿನ ಇಲ್ಲಿ Giri pradakshine ಹಾಕಕ್ಕೆ. ನೀವು ಯಾರಾದ್ರೂ ಬರೋದಾಯ್ತು ಅಂದ್ರೆ ಪೂರ್ಣಿಮೆ ದಿನ ಅಲ್ವೇನೋ?
ಹಾ, ತಿಂಗಳ ತಿಂಗಳ ಪ್ರತಿ ತಿಂಗಳು.
ಪೂರ್ಣಿಮೆ ದಿನ ನಡೆಯುತ್ತೆ. ಪ್ರತಿ ತಿಂಗಳು ಪೂರ್ಣಿಮೆ ದಿನ ನಡೆಯುತ್ತೆ. ಸಂಜೆ 6 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಯಾರು ಮಿಸ್ ಮಾಡ್ದಂಗೆ ಬನ್ನಿ, ನೀವು ಬಂದು ಜಾಯ್ನ್ ಆಗ್ಬೋದು. ಸಿಗೋಣ, ಇನ್ನೊಂದು ಸ್ವಲ್ಪ ಐತೆ, ನಡ್ಕೊಂಡು ಹೋಗ್ಬಿಡೋಣ ಗೈಸ್. ನೋಡಿ ಹಾಸ್ಟ್ಲು ಮಕ್ಕಳು ಎಷ್ಟು ಚೆನ್ನಾಗಿ ನಿಂತವ್ರೆ, ಖುಷಿ ಆಗುತ್ತೆ ಗೈಸ್ ಮಠದ ಮಕ್ಕಳು ನೋಡೋಕೆ ಈ ತರ.
ಇಲ್ಲಿಂದ ಟಾರ್ ರೋಡ್.
ನಾವೆಲ್ಲ ಬರಿಗಾಲ ನಡೀತಾ ಇದೀವಿ. ಟಾರ್ ರೋಡ್ ಬೇರೆ, ಸಣ್ಣ ಸಣ್ಣ ಕಲ್ಲುಗಳೆಲ್ಲ ಎದ್ಬಿಟ್ಟೈತೆ ಗೈಸ್.
ಇಲ್ಲಿಂದ ಕಾಲ್
ಅಬ್ಬಾ ಏನ್ ಸಕಾಲ ಕಾಣಿಸ್ತೈತ್ ನೋಡ್ರಿ. ಮಕ್ಕಳು ಎಲ್ಲ ಅವ್ರ ಸಾಲಿಗೆ. ಇವಾಗ ಹಂಗೆ ನಡ್ಕೊಂಡು ಹೋಗ್ತಾ ಇರೋಣ ನಾವು ಮುಂದೆಗಡೆ. ಗೈಸ್ ಮಕ್ಳಿಗೆ ನಂಬರ್ ಹೇಳ ಮಗ, ನಂಬರ್ ಹೇಳು. ಗೈಸ್ ಮಕ್ಳಿಗೆ ಫೋನ್ ಮಾಡ್ಕೊಡ್ತಾವನೆ ಮೋಹನ. ಅವ್ರ ಮನೆಯವ್ರಿಗೆ ಮೀಟ್ ಆಗ್ಬೇಕು ಅಂತ ಸಿಕ್ಕಾಪಟ್ಟೆ ಖುಷಿ ಪಡ್ತಾರೆ. ನೀವು ಅವ್ರ ತಂದೆ ತಾಯಿದಿರು ಯಾರಾದ್ರೂ ಇದ್ರೆ ಬರ್ರಿ, ತಿಂಗ್ಳಿಗೆ ಒಂದ್ಸಲ ಬಂದು ನೋಡ್ರಿ ನಿಮ್ಮ ಮಕ್ಳನ್ನ.
ಆಯ್ತು ಹೇಳ್ತೀನಮ್ಮೆ, ನಿನ್ನ ಮಗನ್ನ ಅಡ್ಡಡ್ಡ ಸೀಳ್ಬಿಡ್ತೀನಿ.
ಫೋನ್ ಮಾಡ್ಕೊಡ್ತೀನಿ ಮಗ, ಅಲ್ಲಿ ಅವನ ಹತ್ರ ಕೇಳು. ನಾನು ವಿಡಿಯೋ ಮಾಡ್ತಾ ಇದ್ದೀನಿ, ಬೇಜಾರ್ ಮಾಡ್ಕೊಂಬೇಡ. ಹಾ ಹಾ ಗೈಸ್ ನೋಡಿ ಯಾವ ತರ ಐತೆ. ಚಿಕ್ಕ ಮಕ್ಳಿಗೆ ಈ ತರ ಫೋನ್ ಕೊಟ್ಬಿಟ್ರೆ ನೆಮ್ಮದಿಗೆ ಮಾತಾಡ್ಕೊಂಡು ಹೋಗ್ತಾರೆ ಗೈಸ್. ನೀವು ಯಾರಾದ್ರೂ ವಿಡಿಯೋ ನೋಡ್ತಾ ಇರೋರು, ಮಠಕ್ ಬಿಟ್ಟಿರೋರು, ತಂದೆ ತಾಯಿ ಇದ್ದೀರೋ, ಬಂದು ನಿಮ್ಮ ಮಕ್ಳನ್ನ ತಿಂಗ್ಳಿಗೊಂದ್ಸಲ ಆದ್ರೂ ನೋಡಿ ಖುಷಿ ಪಡ್ತಾರೆ. ಯಾಕ ಮಗ ನಗ್ತಿದ್ಯಾ? ಖುಷಿ ಪಟ್ಬಿಟ್ಟ ಗೈಸ್. ಯಾರಾದ್ರೂ ಆಚೆಯಿಂದ ಬಂದಾಗ ಒಂದ್ ಸ್ವಲ್ಪ ಖುಷಿ ಪಡ್ತಾರೆ ಮಕ್ಳು. ಗೈಸ್ ಇದೆ ನೋಡಿ, ಈ ರಥ ಟೈಮಲ್ಲಿ ರಥ ನಡೆಯೋದು ವರ್ಷಕ್ಕೊಂದ್ಸಲ. ಇದೇ ಅದು ದೊಡ್ಡ ರಥ. ಇವಾಗ ಇಲ್ಲಿಂದ ನೀವು ಮೇಲ್ಗಡೆ ಹೋಗ್ಬೋದು. ಇಲ್ಲಿರೋ ಹುಡುಗರು ಅಂತ ಫೋನ್ ಎಲ್ಲ ಕೇಳ್ತಾ ಇರ್ತಾರೆ, ಯಾರನ್ನ ಕೇಳಿದ್ರೆ ಕೊಡಿ, ಇಲ್ಲ ಅಂತ ಹೇಳ್ಬೇಡಿ. ರಥ ನೋಡ್ತಾ ಇದೀರಿ ಇವಾಗ. ಇವಾಗ ಮೇಲ್ಗಡೆ ಹೋಗೋಣ ಗೈಸ್. ನೀವ್ ಎಲ್ಲಿರೋದು? ಹಾಸ್ಟೆಲೇನಾ? ಹಾಸ್ಟೆಲ್ಲೇ ಇರ್ತೀರಾ?
ಗೈಸ್, ಇವತ್ತು ನಮ್ಮ ಜೊತೆ ಹಾಸ್ಟೆಲ್ ಹುಡುಗರು ಸಿಕ್ಕವ್ರು ಇಲ್ಲಿರೋರು, ಖುಷಿ ಆಯ್ತೈತೆ. ಇವ್ರು ನೋಡಿ, ಹೋಗೋಣ ಹಂಗೆ. ನೋಡಿ, ಲಿಟ್ರಲಿ ಇವಾಗ ಇಲ್ಲಿಗೆ ಬಂದಿದೀವಿ. ಇಲ್ಲಿ ಸ್ವಾಮೀಜಿಗೆ ಪೂಜೆನ ಮಾಡ್ತಾರೆ. ಪೂಜೆ ಮಾಡಿ ಹಂಗೆ ಮೇಲ್ಗಡೆ ಹೋದ್ರೆ ಕಂಪ್ಲೀಟ್ ಆಗುತ್ತೆ ಗೈಸ್.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಬಾಯ್ ಬಾಯ್ ಮಾಡ್ರಿ ಲಾಸ್ಟ್ ರನ್ನಿಂಗ್. ಗೈಸ್, ನೋಡ್ಬೋದು, ಫೈನಲ್ ಆಗಿ ಪ್ರದಕ್ಷಿಣೆನ ಕಂಪ್ಲೀಟ್ ಮಾಡಿದೀವಿ ಗೈಸ್. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಖುಷಿ ಐತೈತೆ.
ಇಲ್ಲ, ಅವ್ರ ಸರ್ ಏನೋ
ಏನ್ ಹೇಳ್ತೀಯ ಹರ್ಷಿ? ಸ್ವಲ್ಪ ಯಾರ ಜೊತೆ ಮಾತಾಡ್ತಾನ ಸ್ಕೂಲ್ ಮಕ್ಕಳು. ಏನ್ ಹೇಳ್ತೀಯ ಮಚ್ಚ? ಕಂಪ್ಲೀಟ್ ಮಾಡಿದ್ವಿ ಫೈನಲ್ ಆಗಿ.
ಬ್ರೋ, ಸೂಪರ್ ಆಗಿ ಕಂಪ್ಲೀಟ್ ಮಾಡಿದೀವಿ.
ಏನ್ ಹೇಳ್ತೀಯ ಮಚ್ಚ?
ಏನು ಏನ್ ಫುಲ್ ಆರಾಮ್ ಅನ್ಸ್ತು. ಅಲ್ಲಿವರೆಗೂ ಸ್ಟ್ರೆಸ್ ಅನ್ಸ್ತು. ಹುಡುಗರು
ಹುಡುಗರು ಸಿಕ್ಕಿದ್ರು ಗಾಯ್ಸ್, ನಿಮ್ಗೆ ಲಿಟ್ರಲಿ ಹೇಳ್ಬೇಕು ಅಂದ್ರೆ ಹುಡುಗರು ಸಿಗ್ತಾರೆ. ಸಿಕ್ಕ ಹಣ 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 ಅನ್ಕೊಂಡು ಇಲ್ಲಿಗೆ ಎಲ್ಲಿ ಕರ್ಕೊಂಡ್ ಬರ್ತಾರೆ ಅಂತಾನೆ ಗೊತ್ತಿಲ್ಲ. ನಡ್ಕೊಂಡ್ ನಡ್ಕೊಂಡ್ ತೊಳ್ಕೊಂಡ್ ಅವರೇ ಕರ್ಕೊಂಡ್ ಬಂದ್ಬಿಡ್ತಾರೆ ಗೈಸ್. ಓಕೆ, ಈ ವಿಡಿಯೋ ಅನ್ನೋದು ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ರತಿ ತಿಂಗಳು ಹುಣ್ಣಿಮೆಗೆ ಇಲ್ಲಿ ಇದು ಪ್ರದಕ್ಷಿಣೆ ನಡೆಯುತ್ತೆ. ನೀವೇನಾದ್ರೂ ಬರ್ಬೇಕು ಅನ್ಕೊಂಡ್ರೆ ಬರ್ಬೋದು ಅಂತ ಹೇಳ್ತಾ ಈ ವಿಡಿಯೋ ಇಲ್ಲೇ ಮುಕ್ತಾಯ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ಹೊಸ ಹೊಸ ವಿಡಿಯೋದೊಂದಿಗೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.